Jai Anjaneya, welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಅಶ್ವಿನಿ ಹೇಳಿದ ಕಾಲೇಜ್ಗೆ ಫೋನ್ ಮಾಡ್ತಾನೆ ಅಜಿತ್. ಅಶ್ವಿನಿ ಹೇಳಿದ ಸುಳ್ಳು ಅಂತ ಗೊತ್ತಾಗುತ್ತೆ. ಅಶ್ವಿನಿ ದೇವಯಾನಿ ಹೆದರ್ಕೊಂತಾರೆ. ನಿಂಗೆ ಹೇಗೆ ಡೌಟ್ ಬಂತು ಅಂತ ಸಂಗೀತ ಭೂಮಿ ಅಜಿತ್ನ ಕೇಳ್ತಾರೆ. ಟ್ರೀಟ್ಮೆಂಟ್ಗೆ ಅಂತ ಈ ಮನೆಗೆ ಬಂದು ಈ ಮನೇಲೇ ಸೆಟಲ್ ಆದಾಗಲೇ ಡೌಟ್ ಸ್ಟಾರ್ಟ್ ಆಯಿತು. ಭೂಮಿಗೆ ಫೀವರ್ ಇದ್ದಾಗ ಏನಾಗಿದೆ ಅಂತ ಕೇಳಿದೆ. ಅಶ್ವಿನಿ ಟ್ಯಾಬ್ಲೆಟ್ ಕೊಟ್ಟಾಗ ಡೌಟ್ ಕನ್ಫರ್ಮ್ ಆಯಿತು. ಸೊ ಅವತ್ತಿಂದ ಫಾಲೋ ಮಾಡ್ತಿದ್ದೆ, ಇವತ್ತು 100% ಕನ್ಫರ್ಮ್ ಆಯಿತು ಅಂತ ಅಶ್ವಿನಿ ಮನಸ್ವಿನಿ ಅಲ್ಲ ಅಂತ ಅಜಿತ್ ಹೇಳ್ತಾನೆ. ದೇವಯಾನಿ ಅಶ್ವಿನಿಗೆ ಸಿಗ್ನಲ್ ಕೊಡ್ತಾಳೆ. ಅಶ್ವಿನಿ ಶ್ರವಣ್ ಹತ್ರ ಡ್ರಾಮಾ ಮಾಡ್ತಾಳೆ. ದೇವಯಾನಿ ಅಶ್ವಿನಿ ಪರ ಮಾತಾಡ್ತಾಳೆ. ನಿಮ್ಮ ಮೇಲೆ ಡೌಟ್ ಬರ್ತಿದೆ ಅಂತ ಅಜಿತ್ ದೇವಯಾನಿಗೆ ಹೇಳ್ತಾನೆ. ದೇವಯಾನಿಗೆ ಶಾಕ್ ಆಗುತ್ತೆ. ಏನಾಯಿತು ಅಂತ ನಿಜ ಹೇಳು ಅಂತ ದೇವಯಾನಿ ಅಶ್ವಿನಿನ ಕೇಳ್ತಾಳೆ. ನರ್ಸಿಂಗ್ ಕೋರ್ಸ್ ಮಾಡಿಲ್ಲ ಅನ್ನೋದು ನಿಜ, ಊಟಕ್ಕೋಸ್ಕರ ಈ ಥರ ಮಾಡಿದೆ ಅಂತ ಹೇಳ್ತಾಳೆ ಅಶ್ವಿನಿ. ದೇವಯಾನಿ ಅಶ್ವಿನಿ ಬಿಗ್ ಡ್ರಾಮಾ ಮಾಡ್ತಾರೆ. ನಿಮ್ಮ ನಾಟಕ ನಿಲ್ಲಿಸಿ ಅಂತ ಅಜಿತ್ ಬೈತಾನೆ. ನೀನು ಮಾಡ್ತಿರೋ ಡ್ರಾಮಾ ನಿಲ್ಲಿಸು ಅಂತ ಶ್ರವಣ್ ಅಜಿತ್ಗೆ ಬೈತಾನೆ. ಭೂಮಿನ ಈ ಮನೆಗೆ ಸೇರಿದೋಳು ಅಂತ ನೀವು ಒಪ್ಕೊಂಡಿಲ್ಲ, ಸೊ ಅಜಿತ್ ಈ ಥರ ಮಾಡ್ತಿರೋದು ಅಂತ ಅಶ್ವಿನಿ ಶ್ರವಣ್ಗೆ ಹೇಳ್ತಾಳೆ. ನಾವು ಈ ಮನೇಲಿ ಇರಲ್ಲ ಅಂತ ಶ್ರವಣ್ ಅಶ್ವಿನಿನ ಕರ್ಕೊಂಡು ಹೋಗ್ತಾನೆ. ಈ ವಿಷಯನ ಅಜಿತ್ ಸ್ಟೇಷನಲ್ಲಿ ಸತ್ಯನ ಹತ್ರ ಡಿಸ್ಕಸ್ ಮಾಡ್ತಿರ್ತಾನೆ. ನೀವು ಸಡನ್ನಾಗಿ ಈ ವಿಷಯನ ರಿವೀಲ್ ಮಾಡಬಾರ್ದಿತ್ತು ಅಂತ ಭೂಮಿ ಅಜಿತ್ಗೆ ಹೇಳ್ತಾಳೆ. ಅಶ್ವಿನಿ ಫೇಕ್ ಅಂತ ಪ್ರೂವ್ ಆಗಿದೆ, ಮನೆಯವರು ನಂಬ್ತಿಲ್ಲ ಅಂತ ಅಜಿತ್ ಬೈತಿರ್ತಾನೆ. ನೀನೇ ಮನಸ್ವಿನಿ ಅಂತ ಹೇಳಿದ್ದಿದ್ರೆ ನಾನು ನಂಬ್ತಿದ್ದೆ, ಬಟ್ ಆ ಅಶ್ವಿನಿನ ಮನಸ್ವಿನಿ ಅಂತ ಹೇಳಿದರೆ ನಂಬಕ್ಕಾಗಲ್ಲ, ಯಾಕಂದರೆ ಶಾರದಾ ಎಷ್ಟು ಒಳ್ಳೆಯವರು ಅಂತ ನನಗೆ ಗೊತ್ತು ಅಂತ ಅಜಿತ್ ಭೂಮಿಗೆ ಹೇಳ್ತಿರ್ತಾನೆ. ಅಪ್ಕಮಿಂಗ್ ಸೀನ್ ಸಖತ್ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.